ಇವ್ರದ್ದು ಒಂದು ದುರುದ್ದೇಶ ಇಟ್ಕೊಂಡು ಇವರ ಹಿಂದೆ ಅಭಿಮಾನ್ ಸ್ಟುಡಿಯೋ ಮಾಲೀಕರ ಹಿಂದೆ ಇವತ್ತು ಯಾರೋ ಒಬ್ಬ ಉದ್ಯಮಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಕುಮ್ಮಕ್ ಕೊಡ್ತಾ ಇದ್ದಾರೆ. ಒಂದು ನೋಡಿ, ವಾರ್ತಾ ಪ್ರಸಾರ ಇಲಾಖೆಗೆ, ಜಿಲ್ಲಾಧಿಕಾರಿಗೆ, ಸಿ ಎಂ ಮನವಿ ಕೊಟ್ಟಿದ್ದೀನಿ. ಐದು ಕಂಬದಲ್ಲಿ ಒಂದು ಕಂಬ ಶೀತಲಾವಸ್ಥೆಯಲ್ಲಿದೆ, ದುರಸ್ತಿಗೆ ಅವಕಾಶ ಮಾಡಿಕೊಡಿ ಅಂತ ಸ್ಟುಡಿಯೋ ಮಾಲೀಕರು ಕೇಳ್ಕೊಂಡೆ. ಒಬ್ರು ದುರಸ್ತಿಗೆ ಅವಕಾಶ ಕೊಟ್ಟಿಲ್ಲ, ಕ- ಕ- ಪೂಜಾ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ರು. ಇವತ್ತು ಡಿ ಸಿ ಲೆಟರ್ ಇಟ್ಕೊಂಡು ಇಂಜೆಕ್ಷನ್ ತಂದಿದ್ದಾರೆ. ಏನ್ ಅಭಿಮಾನ್ ಸ್ಟುಡಿಯೋ ಒಬ್ಬ ಮೇರು ನಟ ಬಾಲಣ್ಣವರು ಅವರು ಒಂದು ಸಂಸ್ಥೆ ಕಟ್ಟಿ ಹೋದ್ರೆ ಇದು ಆ- ಆ ಒಂದು ಒಳ್ಳೆ ರೀತಿ ನಡ್ಸ್ಕೊಂಡೋಗಿ ಇವತ್ತು ಮಕ್ಕಳು, ಆ ಇಬ್ರು ಮಕ್ಕಳು ನಮಗೆ ದ್ರೋಹ ಮಾಡಿದ್ರು.
ಹೇಳು. ಹಾ,
ಇವತ್ತು ಏನೋ ಇವತ್ತು ಇರೋರು ಒಬ್ರು ಆ ಮೊಮ್ಮಗ ಕಾರ್ತಿಕ್, ಇವತ್ತು ಅವರು ಡಿ ಸಿ ಆಫೀಸಿಗೆ ಬಂದು ವ್ಯವಸ್ಥಿತವಾಗಿ ಎಲ್ಲ ಬಂದು ಎಲ್ಲ ಬರ್ಕೊಟ್ಟು ಇವತ್ತು ಅವರು ಉಲ್ಟಾ ಹೊಡಿತಾ ಇದ್ದಾರೆ.
ಒಂದೇ ಒಂದ್ ಲೈನ್ ಬರ್ದಾಕಿಲ್ಲ ಇನ್ನು ನಾನು. ಫಿಲ್ಮ್ ಅವ್ರು ಕೊಟ್ಟರು, ಫಿಲ್ಮ್ ಅವ್ರು, ನಾನಲ್ಲ.
ನಮ್ಗೆ ಇಷ್ಟ ಇದೆ, ಯಾವುದೇ ಕಾರಣಕ್ಕೂ ಪುಣ್ಯಭೂಮಿ ಬಿಟ್ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಇದ್ರ ಬಗ್ಗೆ ನಾವು ಅವ್ರು ಮಾಡಿರೋ, ಅವ್ರು ಮಾತಾಡಿರೋ ಆಡಿಯೋಗಳಿದೆ ನನ್ನ ಹತ್ರ, ವಿಡಿಯೋಗಳಿದೆ.
ಸೇರಿದ್ರು, ತುಂಬಾ ಜನ ಸೇರಿದಾರೆ.
ಜಿಲ್ಲಾಧಿಕಾರಿಗಳು, ಕಂದಾಯ ಇಲಾಖೆ ಇರ್ಬೋದು, ವಾರ್ತಾ ಪ್ರಸಾರ ಇಲಾಖೆ ಎಲ್ಲ ಮಾತಾಡಿರೋ ವಿಡಿಯೋಗಳಿದೆ ಕಳೆದ ಏಳು ವರ್ಷಗಳಿಂದ. ಅದನ್ನು ನಾನು ಎಲ್ಲಿ ಬಹಿರಂಗ ಪಡಿಸ್ಬೇಕು ಮತ್ತೆ ಕೋರ್ಟ್ಗೆ ರಿಟ್ ಆಗ್ತಾ ಇದ್ದೀನಿ. ಏಳು ವರ್ಷದ ದಾಖಲೆಗಳಿಕೊಂಡು ಅಭಿಮಾನ ಸ್ಟುಡಿಯೋ ಮಾಡ್ಕೊಂಡು ದುಂಡಾವರ್ತ ಮಾಡ್ತಾರೆ. ಅವ್ರ ದುಡ್ಡನ್ನ, ಅವ್ರ ದುಂಡಾವರ್ತನೆ ನಾಡಿನ ವಿಷ್ಣು ಅಭಿಮಾನಿಗಳು ಸಹಿಸಲ್ಲ. ಹದಿನೈದು ವರ್ಷಗಳಿಂದ ಸಹಿಸ್ಕೊಂಡ್ ಬಂದಿದ್ದೀವಿ. ಇನ್ಯಾವುದೇ ಅವರು ಯಾವುದೇ ಕಾರಣಕ್ಕೂ ನಾವು ಸಹಿಸಲ್ಲ. ಅವ್ರು ಯಾರು ಕುಮ್ಮಕ್ ಕೊಡ್ತಾ ಇದ್ದಾರೆ ಅವ್ರಿಗೂ ಅವ್ರಿಗೂ ಮುಂದಿನ ದಿನಗಳಲ್ಲಿ ನಾವೇನ್ ಗತಿ ಕಾಣಿಸ್ಬೇಕು ಅಭಿಮಾನಿಗಳು ನಾವು ಕಾಣಿಸ್ತೀವಿ. ಆ ಕುಮ್ಮಕ್ಕು ಕೊಡ್ಲಿ ಅವ್ರಿಗೆ. ಆ ಕುಮ್ಮಕ್ಕು ಅವ್ರು ಕೇಳ್ಕೊಂಡು ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಕುಮ್ಮಕ್ ಕೊಡೋರು ಬೇಕಾ, ದುಡ್ಡು ಬೇಕಾ? ಆ ಒಂದು ಕ- ಒಂದು ಕಲಾ ಸಂಘ ಮಾಡಿದ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಅವ್ರ ಬಗ್ಗೆ ಒಂದು ಅಭಿಮಾನ ಇದ್ರೆ ಇವತ್ತು ನೋಡ್ರಿ ಆ ಪೂಜಾ ಬ್ಯಾನರ್ ಆ ಆ ಭಾವಚಿತ್ರ ಹಾಕಕ್ಕೆ ಅವಕಾಶ ಮಾಡ್ಕೊಡ್ತಾರ. ಇವ್ರಿಗೆ ಯಾವ ಕಲಾವಿದ ಕುಟುಂಬ ರೀ ಇವ್ರಿಗೆ? ಮಾನ ಮರ್ಯಾದೆ ಇದೇನ್ರಿ ಇವ್ರಿಗೆ? ನಾಚಿಕೆ ಇದೇನ್ರಿ ಇವ್ರಿಗೆ?
ನಿಮ್ಮ ಹೆಸರು?
ಭಾವಚಿತ್ರಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ವಲ್ರಿ? ಹಳೆ ಭಾವಚಿತ್ರಕ್ಕೆ ಹಾಕ್ತಾ ಇದ್ದೀವಿ. ಏನ್ರಿ ಅನ್ಯಾಯ ಇದು? ಒಬ್ರು ಒಬ್ಬ ಕಲಾವಿದ್ರಿಗೆ ಒಂಥರ, ಇನ್ನೊಬ್ರು ಕಲಾವಿದ್ರಿಗೆ ಒಂಥರ. ಹಾ, ಏನ್ರಿ ಅನ್ಯಾಯ ಇದು? ಇವ್ರ ಕಲಾವಿದ್ರ ಕುಟುಂಬ ಏನ್ರಿ ಇವ್ರು? ಇವ್ರದ್ದು ನಾವೇನ್ ಕೆಲ್ಸ ಬೇಡ. ನನ್ ಮೇಲೆ ಇಂಜೆಕ್ಷನ್ ತಂದಿದ್ದಾರೆ, ಇನ್ನೊಬ್ರು ಶ್ರೀನಿವಾಸ್ ಮೇಲೆ, ಇನ್ನೊಬ್ರು ಇನ್ನೊಬ್ರು ಮೇಲೆ ತಂದಿದ್ದಾರೆ ಇಂಜೆಕ್ಷನ್. ನಾವು ಹೋಗೋದಿಲ್ಲ ಬಿಡ್ರಿ, ನಮ್ಮ ಇಲ್ಲಿ ಅಭಿಮಾನ ಎದೆ ಒಳಗಡೆ ಐತೆ, ನಾವು ಹೋಗೋದಿಲ್ಲ. ಅಭಿಮಾನಿಗಳು ಬಿಡ್ಲಿ, ಅವ್ರ ದರ್ಶನ ಮಾಡ್ಕೊಂಡು ಹೋಗ್ಲಿ. ಯಾವುದೇ ಕಾರಣಕ್ಕೂ ನಾವು ಪುಣ್ಯಭೂಮಿ ಬಿಟ್ಕೊಡೋ ಮಾತೇ ಇಲ್ಲ. ಅವ್ರು ದಾನವ ಕೊಡೋದ್ ಬೇಡ, ನಮ್ಗೆ ದಾನವ ಕೊಡೋದ್ ಬೇಡ. ಅಭಿಮಾನಿಗಳು ಹತ್ತು ಕುಂಟೆಗೆ ವ್ಯಕ್ತಪಡಿಸ್ತೀವಿ. ಸಂಧಾನಕ್ಕೆ ಬರ್ಲಿ, ಸಂಧಾನಕ್ಕೆ ಬರ್ಲಿ. ಅವ್ರ ಅಭಿಮಾನಿ ಸಂಘಟನೆ ಮೇಲೆ ಅವ್ರಿಗೆ ಅವ್ರ ಕೋಪ ಇದೆ. ನಾವು ಅಭಿಮಾನಿ ಸಂಘಟನೆಗಳ ಬೇಡ. ಅವರು ಸರ್ಕಾರ ಶ್ರೀಮತಿ ಭಾರತಿ ವಿಶ್ವದ ಕುಂಡಿಸ್ಕೊಂಡು ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಆತ್ಮ ಕೊರಗ್ತಾ ಇದೆ, ಅಲ್ಲಿ ಆತ್ಮ ಕೊರಗ್ತಾ ಇದೆ, ಆ ಜಾಗ ಸಮಾಧಿ ಕೊರಗ್ತಾ ಇದೆ. ದಯವಿಟ್ಟು ಸರ್ಕಾರ ಇದಕ್ಕೆ ಗಮನ ಕೊಟ್ಟು ಕೂಡಲೇ ಅಭಿಮಾನಿ ಸ್ಟುಡಿಯೋ ಮಾಲೀಕರು ಸಭೆ ಕರೆದು ಈ ಜಾಗಕ್ಕೆ ಒಂದು ಮುಕ್ತಿ ಕೊಡಿಸ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಬೇರೆ ರೀತಿ ವ್ಯವಹಾರಗಳು ನಡೀತವೆ, ಬೇರೆ ರೀತಿ ಹೋರಾಟಗಳು ನಡೀತವೆ. ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ ಸರ್.